ಎಲ್ರಿಗೂ ನಮಸ್ಕಾರ. ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ದೀಪಾವಳಿಯ ಅಮಾವಾಸ್ಯೆ ದಿನ ನಾವು ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡ್ತೀವಿ. ಈ ಒಂದು ಪೂಜೆಯನ್ನ ಮಾಡೋದ್ರಿಂದ ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಹಾಗೂ ನಮ್ಮ ಮನೆಯಲ್ಲಿರುವ ಹಣಕಾಸಿನ ಸಮಸ್ಯೆಗಳೆಲ್ಲವೂ ನಿವಾರಣೆ ಆಗುತ್ತೆ ಅಂತ ನಂಬಿಕೆ ಇದೆ. ನಾನೀಗಾಗಲೇ ಲಕ್ಷ್ಮೀ ಕುಬೇರ ಪೂಜೆಯನ್ನ ಯಾವ ರೀತಿ ಸರಳವಾಗಿ ಸುಲಭ ವಿಧಾನದಲ್ಲಿ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ನಂತರ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ಮೆಸೇಜಸ್ ಬಂತು, ನಮ್ಮ ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಇಲ್ಲ, ಹಾಗಾದ್ರೆ ನಾವು ಈ ಒಂದು ಲಕ್ಷ್ಮೀ ಕುಬೇರ ಪೂಜೆನ ಮಾಡೋಕ್ಕಾಗಲ್ವಾ, ಬೇರೆ ಯಾವುದಾದ್ರೂ ದಾರಿ ಇದೆಯಾ ತಿಳಿಸ್ಕೊಡಿ ಅಂತ. ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ಯಾವುದು ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಯಾವ ರೀತಿ ನಾವು ಅಮಾವಾಸ್ಯೆ ದಿನ ಕಳಸ ಸ್ಥಾಪನೆ ಮಾಡಿ ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಮೊದಲು ಒಂದು ಮರದ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನ ಹಾಕಿ, ಮುಖ್ಯವಾಗಿ ನಾವಿಲ್ಲಿ ಮೊದಲು ಪ್ರತಿಷ್ಠಾಪನೆ ಮಾಡಬೇಕಾಗಿರೋದು ಗಣೇಶನನ್ನ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡೋಕ್ಕೂ ಮುಂಚೆ ಅಥವಾ ಯಾವುದೇ ಒಂದು ಪೂಜೆಗಳನ್ನ ಶುರು ಮಾಡೋಕ್ಕೂ ಮುಂಚೆ ಮುಖ್ಯವಾಗಿ ನಾವಿಲ್ಲಿ ವಿಘ್ನೇಶ್ವರನನ್ನ ಪ್ರತಿಷ್ಠಾಪನೆ ಮಾಡಬೇಕು. ಯಾಕಂದ್ರೆ ನಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಇಲ್ಲದೆ, ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ನೆರವೇರಬೇಕು ಅಂದ್ರೆ ಅದಕ್ಕೆ ವಿಘ್ನೇಶ್ವರನ ಆಶೀರ್ವಾದ ಬಹಳ ಮುಖ್ಯವಾಗತ್ತೆ. ವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ನಾವು ಕುಬೇರ ಯಂತ್ರವನ್ನ ರಚನೆ ಮಾಡಬೇಕು. ಕುಬೇರ ಯಂತ್ರವನ್ನ ಯಾವ ರೀತಿ ರಚನೆ ಮಾಡಬೇಕು ಅಂತ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಒಮ್ಮೆ ನೋಡಿ ಬನ್ನಿ. ಇನ್ನು ಕುಬೇರ ಯಂತ್ರವನ್ನ ರಚನೆ ಮಾಡೋದ್ರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರೋದಿಲ್ಲ. ಕುಬೇರ ಯಂತ್ರವನ್ನ ರಚನೆ ಮಾಡಿದ ನಂತರ ನಾವು ಮಹಾಲಕ್ಷ್ಮಿಯ ಕಳಸವನ್ನ ಪ್ರತಿಷ್ಠಾಪನೆ ಮಾಡಬೇಕು. ಕಳಸ ಸ್ಥಾಪನೆ ಮಾಡುವ ಜಾಗದಲ್ಲಿ ಕೆಂಪು ಬಟ್ಟೆಯ ಮೇಲೆ ಲಕ್ಷ್ಮಿಗೆ ಪ್ರಿಯವಾದ ಯಾವುದಾದರೂ ಒಂದು ರಂಗೋಲಿಯನ್ನ ಹಾಕಿ, ನಂತರ ಒಂದು ತಟ್ಟೆಯಲ್ಲಿ ಅಥವಾ ತಾವರೆ ಬಟ್ಲಲ್ಲಿ ಅಕ್ಕಿಯನ್ನ ಹಾಕಿ ಅದರ ಮೇಲೆ ಒಂದು ಚೊಂಬನ್ನ ಇಟ್ಟು ಅದರ ತುಂಬಾ ನೀರನ್ನ ಹಾಕಬೇಕು. ನಂತರ ಅರ್ಶಿನ, ಕುಂಕುಮ ಹಾಗೆ 5 ರೂಪಾಯಿ ಕಾಯಿನನ್ನ ಕಳಸದೊಳಗಡೆ ಹಾಕಿ, ನಿಮ್ಮ ಹತ್ರ ತಟ್ಟೆ ಅಥವಾ ತಾವರೆ ಬಟ್ಲು ಇದ್ಯಾವುದೂ ಇಲ್ಲ ಅನ್ನೋರು ಬಾಳೆ ಎಲೆ ಮೇಲೂ ಕೂಡ ಈ ಕಳಸವನ್ನ ಸ್ಥಾಪನೆ ಮಾಡ್ಬೋದು. ಈಗ ಕಳಸದೊಳಗೆ ಮಾವಿನ ಎಲೆ ಅಥವಾ ವೀಳ್ಯದ ಎಲೆಯನ್ನ ಬಳಸಿ, ನಿಮ್ಮ ಹತ್ರ ಬೆಳ್ಳಿ ಎಲೆಗಳಿದ್ರೆ ಅದನ್ನು ಕೂಡ ಇಡ್ಬೋದು. ನಾನು ಪ್ರತಿನಿತ್ಯ ಬೆಳ್ಳಿ ಎಲೆಗಳನ್ನ ಬಳಸೋದ್ರಿಂದ ಇಲ್ಲೂ ಕೂಡ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಂತರ ಇದರೊಳಗೆ ತೆಂಗಿನಕಾಯಿಯನ್ನ ಇಡಿ, ಅದಕ್ಕೆ ಲಕ್ಷ್ಮಿ ಮುಖವಾಡ ಇರುವವರು ಅದನ್ನು ಕೂಡ ಬಳಸ್ಬೋದು. ಮುಖವಾಡ ಇಲ್ಲ ಅನ್ನುವವರು ಅದಕ್ಕೆ ಒಂದು ಅರಿಶಿನ ಕೊಂಬನ್ನ ಕಟ್ಟಬೇಕಾಗತ್ತೆ. ಇನ್ನು ಯಾರ ಮನೇಲಿ ಗಣೇಶನ ವಿಗ್ರಹ ಇಲ್ವೋ ಅಂತಹವರು ಅರ್ಶಿನದ ಗಣೇಶನ ಪೂಜೆ ಮಾಡ್ಬೋದು. ಅಂದ್ರೆ ಅರ್ಶಿನ ಹಾಲಲ್ಲಿ ಕಲಸಿ ಉಂಡೆ ಮಾಡಿ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಅದಕ್ಕೆ 21 ಗರ್ಕೆಗಳನ್ನ ಅರ್ಪಿಸಿ ಗಣೇಶನ ಪ್ರತಿರೂಪವಾಗಿ ಪೂಜೆ ಮಾಡ್ಬೋದು. ಕಳಸಕ್ಕೆ ಮುಖವಾಡ ಇರುವವರು ಮುಖವಾಡ ಹಾಕಿ, ಮುಖವಾಡ ಇಲ್ಲದೆ ಇರುವಂತಹವರು ಅರ್ಶಿನದ ಕೊಂಬನ್ನ ಕಳಸದ ಚೊಂಬಿಗೆ ಕಟ್ಟಬೇಕಾಗತ್ತೆ. ನಂತರ ಕಳಸಕ್ಕೆ ಗೆಜ್ಜೆ ವಸ್ತ್ರ, ಅರ್ಶಿನ, ಕುಂಕುಮ, ಹೂಗಳಿಂದ ಅಲಂಕಾರವನ್ನ ಮಾಡಬೇಕು.
ಸಾಧ್ಯವಾದರೆ ಈ ಒಂದು ಪೂಜೆಯಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತಹ ತಾವರೆ ಹೂಗಳನ್ನ ಅರ್ಪಿಸೋಕೆ ಪ್ರಯತ್ನ ಪಡಿ. ಸಾಧ್ಯವಾಗದಿದ್ರೆ ಪರವಾಗಿಲ್ಲ, ಯಾವುದಾದ್ರೂ ಬಿಳಿ ಅಥವಾ ಕೆಂಪು ಹೂಗಳನ್ನ ಅರ್ಪಿಸಿ. ಇದಿಷ್ಟು ಕಳಸ ಸ್ಥಾಪನೆಯ ವಿಧಿವಿಧಾನಗಳಾಗಿರುತ್ತೆ. ಇನ್ನು ಮುಖ್ಯ ಭಾಗಕ್ಕೆ ಬರೋದಾದ್ರೆ ಕುಂಕುಮಾರ್ಚನೆಯನ್ನ ಮಾಡೋದು. ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡಬೇಕಾದ್ರೆ ಮರೆಯದೆ ನಾವು ಕುಂಕುಮಾರ್ಚನೆಯನ್ನ ಮಾಡಬೇಕು. ಆಗ ಮಾತ್ರ ನಮ್ಮ ಪೂಜೆಗೆ ಸಂಪೂರ್ಣ ಫಲ ದೊರೆಯೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ಲಕ್ಷ್ಮೀ ವಿಗ್ರಹಕ್ಕೆ ಯಾವ ರೀತಿ ಕುಂಕುಮಾರ್ಚನೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ಲಕ್ಷ್ಮೀ ವಿಗ್ರಹ ಇಲ್ಲ ಅನ್ನೋರು ಕೂಡ ಯಾವ ರೀತಿ ಕುಂಕುಮಾರ್ಚನೆ ಮಾಡ್ಕೋಬಹುದು ಅಂತ ತಿಳಿಸ್ಕೊಡ್ತೀನಿ. ಒಂದು ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿ ತಟ್ಟೆನ ತಗೊಳ್ಳಿ. ತಟ್ಟೆ ಇಲ್ಲ ಅಂದ್ರೂ ಪರವಾಗಿಲ್ಲ. ಹಾಗೆ ವೀಳ್ಯದೆಲೆನ ಕೆಂಪು ಬಟ್ಟೆಯ ಮೇಲೆ ಇಟ್ಟು 5 ರೂಪಾಯಿ ಕಾಯಿನ್ ಅನ್ನ ತಗೋಬೇಕು. ಒಂದು 5 ರೂಪಾಯಿ ಕಾಯಿನ್ ಅನ್ನ ಆ ವೀಳ್ಯದೆಲೆ ಮೇಲೆ ಇಟ್ಟು ಈಗ ಲಕ್ಷ್ಮಿಗೆ ಪ್ರಿಯವಾದಂತಹ ಯಾವುದಾದರೂ ಒಂದು ವಸ್ತುಗಳನ್ನಾದರೂ ನೀವು ಇಲ್ಲಿ ಇಡಲೇಬೇಕು. ಲಕ್ಷ್ಮಿಗೆ ಪ್ರಿಯವಾದಂತಹ ಕಮಲದ ಬೀಜಗಳಾಗಿರ್ಬೋದು, ಕವಡೆಗಳು, ಗುಲಗಂಜಿ, ಅರ್ಶಿನದ ಕೊಂಬು, ಗುಂಡಡಿಕೆ ಅಥವಾ ಶಂಖ, ಯಾವುದಾದ್ರೂ ಒಂದಾದ್ರೂ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುವನ್ನ ನಾವಿಲ್ಲಿ ಇಡಲೇಬೇಕು. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಕವಡೆಗಳನ್ನ ಇಟ್ಟು ತೋರಿಸಿದ್ದೆ. ಈಗಿನ ವಿಡಿಯೋದಲ್ಲಿ ಅರ್ಶಿನದ ಕೊಂಬನ್ನ ಇಟ್ಟು ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೂ ಕೂಡ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಇದಾದ ನಂತರ ನಾವು ಅರ್ಚನೆಯನ್ನ ಶುರು ಮಾಡ್ಕೋಬೇಕಾಗತ್ತೆ. ಲಕ್ಷ್ಮೀ ದೇವಿಯ 108 ಹೆಸರುಗಳನ್ನ ಹೇಳ್ತಾ ಅರ್ಚನೆ ಮಾಡ್ಬೋದು ಅಥವಾ ಲಲಿತ ಸಹಸ್ರನಾಮವನ್ನ ಹೇಳ್ತಾ ಅರ್ಚನೆ ಮಾಡ್ಬೋದು. ನಿಮ್ಗೆ ಇದನ್ನೆಲ್ಲ ಉಚ್ಚಾರಣೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಥರ ಇದನ್ನ ನೀವು ಮೊಬೈಲ್ನಲ್ಲಿ ಪ್ಲೇ ಮಾಡಿ ಕೂಡ ಇದನ್ನ ಕೇಳಿಸ್ಕೊಂಡು ಅರ್ಚನೆಯನ್ನ ಮಾಡ್ಬೋದು. ಇನ್ನು ಅರ್ಚನೆ ಮಾಡಬೇಕಾದ್ರೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಬೇಕಾಗತ್ತೆ. ಅರ್ಚನೆಯನ್ನ ಮಾಡಬೇಕಾದ್ರೆ ಯಾವುದೇ ರೀತಿ ಅಡೆತಡೆಗಳಾಗದೇ ಇರೋ ರೀತಿ ಎಚ್ಚರಿಕೆಯನ್ನ ವಹಿಸಬೇಕು. ಅಂದ್ರೆ ಒಲೆ ಮೇಲೆ ಕುಕ್ಕರ್ ಇಟ್ಟು ಬರೋದು ಅಥವಾ ಹಾಲಿಟ್ಟು ಬರೋದು, ಅರ್ಧದಲ್ಲೇ ಎದ್ದೋಗುವಂಥದ್ದು, ಈ ರೀತಿ ಕೆಲಸಗಳನ್ನ ಮಾಡಬಾರ್ದು. ನಮ್ಮ ತನು ಮನ ಎಲ್ಲವನ್ನು ಆ ದೇವರಲ್ಲಿ ತಲ್ಲೀನಾಗಿಟ್ಟುಕೊಂಡು ಯಾವುದೇ ರೀತಿ ತೊಂದರೆಗಳಾಗದೇ ಇರೋ ರೀತಿ ನೀನೇ ಕಾಪಾಡ್ಬೇಕಪ್ಪ ಅಂತ ಕೇಳ್ಕೊಂಡು ಅರ್ಚನೆಯನ್ನ ಮಾಡ್ಬೇಕಾಗತ್ತೆ. ಈ ರೀತಿ ದೇವಿಗೆ ಅರ್ಚನೆ ಮಾಡಿದಂತಹ ಕುಂಕುಮವನ್ನ ನಾವು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ, ಅಂದ್ರೆ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಯಾವುದೋ ಒಂದು ಕೆಲಸವನ್ನ ಶುರು ಮಾಡ್ಬೇಕಾದ್ರೆ ಅಥವಾ ಮಕ್ಕಳು ಹೊರಗಡೆ ಹೋಗ್ಬೇಕಾದ್ರೆ ಇದನ್ನ ನಮ್ಮ ಹಣೆಗೆ ಲೇಪಿಸ್ಕೊಂಡು ಹೋದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಈಗ ಅರ್ಚನೆ ಎಲ್ಲ ಮುಗಿದ ನಂತರ ತಾಯಿಯ ಮುಂದೆ 2 ತುಪ್ಪದ ದೀಪಗಳನ್ನ ಬೆಳಗಿಸ್ಬೇಕಾಗತ್ತೆ. ದೀಪಕ್ಕೂ ಕೂಡ ಅರ್ಶಿನ ಕುಂಕುಮ ಹೂಗಳಿಂದ ಅಲಂಕಾರವನ್ನ ಮಾಡಿರ್ಬೇಕು. ಆದಷ್ಟು ತುಪ್ಪದ ದೀಪವನ್ನ ಲಕ್ಷ್ಮೀ ದೇವಿಯ ಮುಂದೆ ಹಚ್ಚೋಕೆ ಪ್ರಯತ್ನ ಪಡಿ. ಯಾಕಂದ್ರೆ ಹಸುವಿನಲ್ಲಿ ಕೋಟ್ಯಾನು ಕೋಟಿ ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಸುವನ್ನ ಲಕ್ಷ್ಮೀ ದೇವಿಯ ಸ್ವರೂಪ ಅಂತಾನೆ ಹೇಳ್ತೀವಿ. ಸೊ ಹಾಗಾಗಿ ಹಸುವಿನ ತುಪ್ಪವನ್ನ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಅಥವಾ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪವನ್ನ ಹಚ್ಚೋದ್ರಿಂದ ಆದಷ್ಟು ಬೇಗ ಆ ದೇವಿಯ ಅನುಗ್ರಹ ನಮ್ಗೆ ಸಿಗುತ್ತೆ ಅಂತ ಹೇಳ್ತಾರೆ. ದೀಪವನ್ನು ಬೆಳಗಿಸಿದ ನಂತರ ನೈವೇದ್ಯವನ್ನು ಅರ್ಪಿಸಬೇಕು. ಹಣ್ಣುಗಳನ್ನಾದರೂ ನೈವೇದ್ಯವಾಗಿ ಅರ್ಪಿಸಬಹುದು ಅಥವಾ ಆಹಾರ ತಿಂಡಿಗಳನ್ನಾದರೂ ನೈವೇದ್ಯವಾಗಿ ಅರ್ಪಿಸಬಹುದು. ಇದಾದ ನಂತರ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ತುಪ್ಪದ ಆರತಿಯನ್ನ ಮಾಡಬೇಕಾಗತ್ತೆ.
ಲಕ್ಷ್ಮೀ ದೇವಿಯನ್ನ ಸಂಪತ್ತು ಹಾಗೆ ಅದೃಷ್ಟದ ದೇವತೆ ಅಂತ ಹೇಳ್ತಾರೆ. ಇನ್ನು ಕುಬೇರನನ್ನ ಸಂಪತ್ತನ್ನ ಕಾಯುವ ರಕ್ಷಕ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ದೀಪಾವಳಿಯ ಅಮಾವಾಸ್ಯೆ ದಿನ ಲಕ್ಷ್ಮಿ ಹಾಗೂ ಕುಬೇರನನ್ನು ಒಟ್ಟಿಗೆ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಸಂಪತ್ತನ್ನ ಸಮೃದ್ಧಿ ಮಾಡ್ಕೊಳ್ಳೋಕೆ ಸಹಾಯವಾಗುತ್ತೆ. ಇನ್ನು ಇದಾದ ನಂತರ ತಪ್ಪದೆ ಮರೆಯದೆ 108 ಬಾರಿ ಕುಬೇರ ಮಂತ್ರವನ್ನ ನಾವು ಪಠನೆ ಮಾಡಲೇಬೇಕು. ತುಂಬಾನೇ ಸುಲಭವಾದಂತಹ ಎರಡು ಕುಬೇರ ಮಂತ್ರಗಳನ್ನ ನಾನಿಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಓಂ ಕುಬೇರಾಯ ನಮಃ ಅಥವಾ ಓಂ ಧನಪತಯೇ ನಮಃ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನಾದ್ರೂ ನೀವು 108 ಬಾರಿ ಹೇಳಲೇಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೀಪಾವಳಿಯ ಅಮಾವಾಸ್ಯೆ ದಿನ ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡೋದ್ರ ಮುಖಾಂತರ ನಮ್ಮ ಆರ್ಥಿಕ ಸ್ಥಿತಿನ ಸುಧಾರಿಸ್ಕೊಂಡು, ನಮ್ಮ ಜೀವನದಲ್ಲಿರುವ ಹಣಕಾಸಿನ ಸಮಸ್ಯೆಗಳೆಲ್ಲವನ್ನು ನಿವಾರಿಸಿಕೊಂಡು ಜೀವನದಲ್ಲಿ ಹೊಸ ಬೆಳಕನ್ನ ನೋಡೋಕೆ ಈ ಒಂದು ದೀಪಾವಳಿ ನಮಗೆ ಸಹಾಯ ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋಣ. ಇನ್ನು ಇದೆಲ್ಲದರ ವಿಸರ್ಜನೆ ಹೇಗಿರಬೇಕು ಅಂತ ಮುಂದೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಮತ್ತೊಬ್ಬರಿಗೂ ಉಪಯುಕ್ತ ಆಗುತ್ತೆ ಅನ್ನೋ ಥರ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಆ ಲಕ್ಷ್ಮೀ ಕುಬೇರರ ಅನುಗ್ರಹ ಆಗಲಿ ಅಂತ ಕೇಳ್ಕೊಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.